ಸುಸ್ತು ಸುಸ್ತು ಸುಸ್ತು, ಕೆಲಸ ಮಾಡೋಕ್ಕೆ ಸುಸ್ತು, ಆಫೀಸ್ಗೆ ಹೋಗೋಕ್ಕೆ ಸುಸ್ತು, ಮನೆಯಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟದ್ದೇನಾದರೂ ಇಂಡಲ್ಜ್ ಮಾಡಿ ಮಾಡ್ಕೊಳ್ಳೋಣ ಅಂತಂದ್ರೂ ನನ್ನ ಕೆಲಸದ ಬಗ್ಗೆ ನನಗೇ ಬೇಜಾರು, ಸುಸ್ತು, ಹೊರಗಡೆ ಹೋಗೋಕ್ಕೆ ಸುಸ್ತು, ಮಾತಾಡೋಕ್ಕೆ ಸುಸ್ತು, ಅಯ್ಯೋ ಏನು ಮಾಡದೆ ಸುಮ್ಮನೆ ಇದ್ರೂ ಸುಸ್ತು ಸುಸ್ತು ಅನ್ಸುತ್ತೆ. ಯಾಕೆ ಸುಸ್ತಾಗ್ತಾ ಇದೆ ನನಗೆ? ನನಗೇನಾದರೂ ನಿಗೂಢವಾದ ಕಾಯಿಲೆ ಬಂದ್ಬಿಟ್ಟಿದ್ಯಾ? ನಾನು ಪೂರ್ತಿ ಒಂದ್ಸತಿ ಫುಲ್ ರಿಪೋರ್ಟ್ ಟೆಸ್ಟ್ ಮಾಡಿಸ್ಬಿಡ್ಲಾ ಎಲ್ಲ ಥರದ್ದು? ಅಥವಾ ನನಗೇನಾದರೂ ಬೇರೆ ಮಾನಸಿಕ ಸಮಸ್ಯೆ ಇದೆಯಾ? ಇತ್ತೀಚೆಗೆ ತುಂಬ ಜನ ಈ ಥರದ ಸುಸ್ತಾಗತ್ತೆ ಸುಸ್ತಾಗತ್ತೆ ಅನ್ನೋ ಕಂಪ್ಲೇಂಟ್ಸಲ್ಲಿ ಬರ್ತಾ ಇದ್ದಾರೆ. ಏನಿರಬಹುದು ಇದಕ್ಕೆ ಕಾರಣ, ಇದಕ್ಕೇನು ಪರಿಹಾರ? ಬನ್ನಿ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ. ನಮ್ಮಲ್ಲಿ ಬಹುಪಾಲು ಜನಕ್ಕೆ ಸುಸ್ತೇ ಒಂದು ದೊಡ್ಡ ಸಮಸ್ಯೆ ಆಗೋಗಿದೆ. ಬೇರೆ ಕಾಯಿಲೆಗಳು, ಅನಾರೋಗ್ಯ ಅದೆಲ್ಲ ಸುಸ್ತು ಕೊಡುತ್ತೆ ಸರಿ, ಬಟ್ ಸುಸ್ತೇ ಒಂದು ದೊಡ್ಡ ಸಮಸ್ಯೆ ಥರ ಆದರೆ ಅವಾಗೇನು ಮಾಡೋದಲ್ವಾ? ಎಸ್, ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಯಾವೆಲ್ಲ ಕಾರಣಗಳಿಗೆ ಈ ಥರ ಸುಸ್ತು ಸುಸ್ತು ಅನ್ನಿಸ್ತಾ ಇರಬಹುದು ಮತ್ತು ಏನೆಲ್ಲ ಪ್ರಾಬಬಲ್ ಸೊಲ್ಯೂಷನ್ಸ್ ಇದೆ ಇದಕ್ಕೆ, ಬನ್ನಿ ವಿಸ್ತಾರವಾಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಡೆಫಿನೆಟ್ಲಿ ನಾವು ಮಾಡುವಂತಹ ನಿದ್ರೆ ಮೇಲೆ ಮಾರನೇ ದಿನ ನಮಗೆ ಎಷ್ಟು ಸುಸ್ತಾಗುತ್ತೆ ಇಲ್ಲ ಅನ್ನೋದು ಯೂಶಲಿ ಡಿಪೆಂಡ್ ಆಗುತ್ತೆ. ನಮ್ಗೆಲ್ರಿಗೂ ಅದು ಅನುಭವ ಬಂದಿರುತ್ತೆ. ಬಟ್ ನಾನು ಕಳೆದ ಸಂಚಿಕೆಗಳಲ್ಲಿ ಹೇಳಿದಾಗೆ ಇಷ್ಟೇ ಅವರ್ ಎಲ್ಲರಿಗೂ ಸೂಟ್ ಆಗುತ್ತೆ ಅನ್ನೋದಕ್ಕಿಂತ ನನಗೆ ತುಂಬ ಕಂಫರ್ಟಬಲ್ ಆಗುವಂತಹ ಸ್ಲೀಪ್ ಡ್ಯೂರೇಷನ್ ಏನು ಅನ್ನೋದನ್ನು ನೋಡ್ಕೊಳ್ಬೇಕು. ಅಫ್ಕೋರ್ಸ್ ಬೇಗ ಮಲಗಿ ಬೇಗ ಎದ್ದೇಳೋದು ಯಾವತ್ತಿಗೂ ಬೆಸ್ಟು. ಆದರೆ ವಾಚ್ ನೋಡ್ತಾನೆ 3 ಅವರ್ಸ್ ಆಯ್ತು ಇವತ್ತು, 4 ಅವರ್ಸು ಇವತ್ತು, 4.5 ಅವರ್ಸ್ ಆಯಿತು, ಈ ಥರ ತುಂಬ ತೂಕ ಮಾಡೋದು ಬೇಡ ಅನ್ನೋದು ನನ್ನ ಅನಿಸಿಕೆ. ಇಲ್ಲಿ ಮುಖ್ಯ ಏನಪ್ಪ ಅಂತಂದರೆ ಕ್ವಾಲಿಟಿ ಸ್ಲೀಪ್. ನೀವು ಎಷ್ಟು ಒಂದು ಮಗು ಥರ ಡೀಪಾಗಿ ಮಲ್ಕೊಳ್ತಾ ಇದ್ದೀರಾ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಆದ್ದರಿಂದ ನಿಮ್ಮ ನಿದ್ರೆ ಸರಿ ಹೋಗದೆ ಇದ್ದಾಗಲೂ, ಅಂದರೆ ನೀವು 8-9 ಗಂಟೆ ಮಲ್ಕೊಳ್ತಾ ಇರಬಹುದು, ಬಟ್ ಕ್ವಾಲಿಟಿ ಆಫ್ ಸ್ಲೀಪ್ ಸರಿ ಇರೋದಿಲ್ಲ. ಬೇರೆಯವರೆಲ್ಲ ಹೇಳ್ತಾರೆ ಗೊರಕೆ ಹೊಡ್ಕೊಂಡು ಮಲಗಿದ್ದೆ ಅಂತ, ಬಟ್ ನಿಮಗೆ ಅನ್ನಿಸ್ತಿರಲ್ಲ ನಿಂಗೆ ನಿದ್ದೆ ಮಾಡಿದ್ದೀನಿ ಅಂತ ಅನ್ಸೋ ಭಾವನೆ ಬರ್ತಿದೆ ಅಂತ. ಆಗ ಕೂಡ ವಿಪರೀತವಾದ ಸುಸ್ತಿನ ಒಂದು ಅನುಭವ ಬರುತ್ತೆ. ಇನ್ನು ಎರಡನೇದು ನ್ಯೂಟ್ರಿಷನ್. ಖಂಡಿತ ಈಗಂತೂ ನೀವು ನೋಡಿರ್ತೀರಾ, ವಿಟಮಿನ್ ಡಿ, B12, iron ಅದು ಇದು ಅಂತ ಸುಮಾರು ಬೇರೆ ಬೇರೆ ಕ್ರೈಟೀರಿಯಾಸಲ್ಲಿ ಎಲ್ಲ ಡೆಫಿಷಿಯನ್ಸಿ ಇದೆ ಅಂತ ಹೇಳ್ತಾರೆ. ನಮಗೆ ಗೊತ್ತಿದೆ ಈಗೆಲ್ಲ ಎಷ್ಟು ಕೆಮಿಕಲ್ನ ತುಂಬಿ ಎಲ್ಲ ವೆಜಿಟೇಬಲ್ಸ್ ಆಗಲಿ ಫ್ರೂಟ್ಸ್ ಆಗಲಿ ಬರುತ್ತೆ. ಅದರಲ್ಲಿ ನಾವು ತುಂಬ ಬ್ಯುಸಿ ಇದ್ದೀವಿ ಅಂತ ಸರಿಯಾಗಿ ಸಮಾಧಾನವಾಗಿ ಆ ಒಂದು ನ್ಯೂಟ್ರಿಷನ್ ತುಂಬಿರುವಂಥ ಆಹಾರವನ್ನು ತಗೊಳ್ತಾ ಇರೋದಿಲ್ಲ. ಸೊ ನ್ಯೂಟ್ರಿಷನ್ ಕೊರತೆ ಆದಾಗಲೂ ಕೂಡ ತುಂಬ ಸುಸ್ತಿನ ಅನುಭವ ಬರುತ್ತೆ. ಇನ್ನು ಮೂರನೇದು ಡಿಹೈಡ್ರೇಷನ್. ಕೇಳೋಕೆ ತುಂಬ ಚಿಕ್ಕ ಕಾರಣ ಅಂತ ಅನ್ಸುತ್ತೆ, ಬಟ್ ತುಂಬ ಜನಕ್ಕೆ ನೀರು ಸರಿಯಾಗಿ ಸೇವನೆ ಮಾಡದೇ ಇರೋದು, ನೀರಿನ ಅಂಶ ಸರಿಯಾಗಿ ದೇಹಕ್ಕೆ ಸೇರದೇ ಇರೋದು ಕೂಡ ತುಂಬ ಸುಸ್ತಿಗೆ ಕಾರಣ ಆಗುತ್ತೆ. So dehydration also could be the reason. ಇನ್ನು ನಾಲ್ಕನೇದಂತೂ ನಾನು ಸಾಕಷ್ಟು ಸತಿ ಹೇಳ್ತಿರ್ತೀನಿ, Stress ಮತ್ತು Anxiety.
ನಮ್ಮ ಎನರ್ಜಿಯನ್ನು ಕೇವಲ ನೀವೇನೋ ಫಿಸಿಕಲ್ ಆಕ್ಟಿವಿಟಿ ಮಾಡಿ ಮಾತ್ರ ನೀವು ಖರ್ಚು ಮಾಡ್ತಾರಲ್ಲ, ತುಂಬ ಯೋಚನೆ ಮಾಡ್ತಾ ಇದ್ರೆ, ತುಂಬ ಬೇಜಾರಲ್ಲಿದ್ದರೆ, ಅಥವಾ ಏನೋ ಹಳೆಯ ವಿಚಾರವನ್ನು ತುಂಬ ತಲೆಗೆ ತುಂಬಿಕೊಂಡಿದ್ರೆ, ಓವರ್ ಥಿಂಕ್ ಮಾಡ್ತಾ ಇದ್ರೆ, ವಿಪರೀತ ಒತ್ತಡದಲ್ಲಿದ್ದರೆ, ಅಥವಾ ನಿಮಗೆ ಗೊತ್ತಿಲ್ಲದೆ, ಜಾಗೃತ ಮನಸ್ಸಿಗೆ ಗೊತ್ತಿಲ್ಲದೆ ಸುಪ್ತವಾಗಿ ಗುಪ್ತವಾಗಿ ಯಾವುದೋ ಒಂದು ವಿಚಾರ, ಈಗ ಫಾರ್ ಎಕ್ಸಾಂಪಲ್ ಸಾಲ ಇರಬಹುದು, ಅಥವಾ ಬ್ರೇಕಪ್ ಆಗಿರೋದು ಇರಬಹುದು, ಅಥವಾ ಏನೋ ತುಂಬ ಹಳೇದು ಯಾವುದೋ Stress ಮತ್ತೆ ಬಂದ್ಬಿಟ್ರೆ ಮತ್ತೆ ಆಗ್ಬಿಟ್ರೆ ಅನ್ನೋ Stress ಇರ್ಬೋದು, ಅಥವಾ ನಾನು ಸಿಕ್ಕಾಕೊಂಡ್ಬಿಡ್ತೀನಿ ಅಂತ Stress ಕೆಲವ್ರಿಗಿರುತ್ತೆ, ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಅದು ಇದು ಮಾಡ್ತಾರೆ ಅವ್ರಿಗೆ. ಸೊ ಆ ಥರ ಗುಪ್ತಗಾಮಿನಿಯಾಗಿ ಹರಿತಾ ಇರುವಂಥ Anxiety ಕೂಡ ತುಂಬ ಎನರ್ಜಿಯನ್ನು ಲಾಸ್ ಮಾಡುತ್ತೆ. ಅದರಿಂದನೂ ತುಂಬ ಜನಕ್ಕೆ ಸುಸ್ತಾಗುವ ಅನುಭವಗಳು ಬರ್ತಾ ಇರುತ್ತೆ. ಆ್ಯಂಡ್ ಅಷ್ಟೇ ಅಲ್ಲ, ಸರಿಯಾದ ಮೂವ್ಮೆಂಟ್ಗಳು ಅಂದರೆ ಎಕ್ಸಸೈಸ್ ಆಗಲಿ, ಯೋಗ ಆಗಲಿ, ಅದನ್ನು ಮಾಡದೇ ಇರೋರು ಕೂಡ ಅವರು ಅಯ್ಯೋ ನಂಗೆ ಸುಸ್ತಾಗತ್ತೆ ಅಂತ ಮಾಡದೆ ಮತ್ತೆ ಅದನ್ನು ಮಾಡದೇ ಇರೋದ್ರಿಂದನೇ ಹೆಚ್ಚು ಸುಸ್ತಾಗ್ತಾ ಇರುತ್ತೆ. ಸೊ ಅದರಿಂದ ಅದು ಕಾರಣ ಇರಬಹುದು. ಇನ್ನು ಪರಿಹಾರ ಏನು ಹಾಗಾದ್ರೆ ಅಂದರೆ ಇದಿಷ್ಟೇ ಕಾರಣಗಳಲ್ಲ, ಐದಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ಕಾರಣಗಳಿರಬಹುದು. ಬಟ್ ಪರಿಹಾರದ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ, ಮೊದಲನೇದಾಗಿ ನೀವು ನಿದ್ರೆಯನ್ನ ಹೇಗೆ ಕ್ವಾಲಿಟಿ ಲೆವೆಲಲ್ಲಿ ಮಾಡಬೇಕು ಅನ್ನೋದನ್ನ ಕಲ್ತ್ಕೊಳ್ಳಿ. ಎಷ್ಟು ಗಂಟೆ ಮಾಡಿದ್ರಿ ಅಂತಲ್ಲ. ಸೊ ನಿದ್ರೆ ಆರಾಮಾಗಕ್ಕೆ ಮಲ್ಗಕ್ಕಿಂತ ಮುಂಚೆ ಬೇಡದಿರೋ ಆಲೋಚನೆಗಳನ್ನು ಬಿಟ್ಬಿಡ್ಬೇಕು. ನೀವು ಎಲ್ಲ ಯಾವುದ್ಯಾವುದು ಮನಸ್ಸಿನಲ್ಲಿ ಕಿರಿಕಿರಿ ಕೊಡ್ತಾ ಇದೆಯೋ ಅದಕ್ಕೆಲ್ಲದಕ್ಕೂ ಕ್ಷಮಿಸಿ ಡಿಟ್ಯಾಚ್ ಆಗಬೇಕು. ಒಂದು ಧನ್ಯತಾ ಮನೋಭಾವನೆಯಲ್ಲಿ ಮಲ್ಕೊಳ್ಳೋದನ್ನ ಕಾನ್ಷಿಯಸ್ ಆಗಿ ರೂಢಿ ಮಾಡ್ಕೊಳ್ಬೇಕು. ಅಥವಾ ಬೆಳಗ್ಗೆ ಎದ್ದ ತಕ್ಷಣ ನೀವು ಆ ಒಂದು ಗುಡ್ ಫೀಲಿಂಗಲ್ಲಿ ಮೆಡಿಟೇಷನ್ ಎಕ್ಸ್ಪೀರಿಯನ್ಸಸ್ಸಲ್ಲಿ ಎದ್ದೇಳಬೇಕು. ಸೊ that ನಿಮ್ಮ ಬೆಳಗ್ಗೆ ಬಗ್ಗೆನೂ ನಿಮಗೆ ಆ ಒಂದು ಉತ್ಸಾಹ ಇರುತ್ತೆ. ರಾತ್ರಿ ಮಲ್ಕೊಳ್ಬೇಕಾದ್ರೂ ಎಸ್, ಆ ಒಂದು ಸಿಸ್ಟಮ್ನ ನಾನೀಗ ಆರಾಮಾಗಿ ಶಟ್ ಡೌನ್ ಮಾಡ್ಬೋದು ಅನ್ನೋ ಥರದೊಂದು ಕಾನ್ಫಿಡೆನ್ಸಲ್ಲಿ ರಿಲ್ಯಾಕ್ಸ್ ಆಗ್ಬೋದಾಗಿದೆ. ಸೊ ಆ ನಿದ್ರೆಯ ಆ ಗುಣಮಟ್ಟ ಏನಿದೆ ಅದನ್ನು ಮಾನಸಿಕ ಭಾವನಾತ್ಮಕವಾಗಿ ಆರೋಗ್ಯಕರ ಮಾಡ್ಕೊಳ್ತಾ ಇಂಪ್ರೂವ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. That is very important. ಇನ್ನು ನಾನು ಆಗಲೇ ಹೇಳಿದೆ, ಸರಿಯಾದ ಆಹಾರದ ಕೊರತೆ, ಕೆಲವೆಲ್ಲ ಕ್ರೈಟೀರಿಯಾಸ್ ಎಲ್ಲ ನಮ್ಮ ಬ್ಲಡ್ ರಿಪೋರ್ಟಲ್ಲೆಲ್ಲ ಕಮ್ಮಿ ಬರೋದು, ಅದರಿಂದನೂ ಸುಸ್ತಾಗತ್ತೆ ಅಂತ. ಹೌದು, ಆದರೆ ನಿಮಗೆ ಗೊತ್ತಾ, ನಿಮ್ಮ ಗಟ್ಟಲ್ಲಿ, ನಿಮ್ಮ ಇಂಟೆಸ್ಟೈನಲ್ಲಿ ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ ಕೆಪಾಸಿಟಿನೇ ಕಮ್ಮಿ ಆಗೋದ್ರೆ ನೀವು ಎಷ್ಟು ಒಳ್ಳೊಳ್ಳೆ ಆಹಾರ ತೊಗೊಂಡ್ರು ಕೂಡ ಯೂಸ್ ಆಗ್ತಾ ಇರೋದಿಲ್ಲ. ಎಲ್ಲ ಅವ್ರು ಹೇಳಿ ತಿಂತೀನಿ, ಇನ್ನೂ ಜಾಸ್ತಿನೇ ತಿಂತಾ ಇದ್ದೀನಿ, ನನಗೆ ಏನಕ್ಕೆ ಇದೆಲ್ಲ ಕಮ್ಮಿ ಬಂದಿದೆ ಅಂತ ತಲೆ ಕೆಡಿಸ್ಕೊಳ್ತಾರೆ. ಆದರೆ ನಿಮ್ಮಲ್ಲಿರುವ ಯಾವುದೋ ಕೊರಗು, ಬೇಜಾರು ಅಥವಾ ಏನೋ Negative Energy ಕೆಲವು ಸತಿ ನಿಮ್ಮನ್ನ ಆ ಒಂದು ಎನರ್ಜಿಯನ್ನು ಅಬ್ಸರ್ವ್ ಮಾಡ್ಕೊಳ್ಳೋ ಲೆವೆಲಲ್ಲಿ ಬಿಡ್ತಾನೆ ಇರಲ್ಲ, ಅದೆಲ್ಲ ನಿಮ್ಮ Energy ತಿಂತಾ ಇರುತ್ತೆ. ಆವಾಗ ನೀವು ಆ ಅಬ್ಸಾರ್ಪ್ಷನ್ ಕೆಪಾಸಿಟಿ ಸರಿ ಇಲ್ಲದೆ ಇದ್ದಾಗ ನೀವೇನು ಊಟ ಮಾಡಿದ್ರು ಸರಿ ಹೋಗೋದಿಲ್ಲ. ಸೊ ಅದರಿಂದ ಆ ಒಂದು ಅನಾಲಿಸಿಸ್ ಕೂಡ ಡೀಪ್ ಲೆವೆಲಲ್ಲಿ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಇನ್ನು ಮೂವ್ಮೆಂಟ್ ಅಂತ ಹೇಳಿದಾಗ ನಾನು ಯೋಗ, ಎಕ್ಸಸೈಸು, ಜಾಗಿಂಗು ಅಂತೆಲ್ಲ ಹೇಳಿದಾಗ ಕೆಲವರು, ಓ ಮೇಡಮ್ ನಾನು ಮಾಡ್ತೀನಿ, ಏನು ಮಾಡ್ತೀರಾ ಅಂದರೆ ಮನೇಲಿ ತುಂಬ ಕೆಲಸ ಮಾಡ್ತೀನಲ್ಲ, ನಾನು ಫೋರ್ತ್ ಫ್ಲೋರ್ ಇರೋದು ಆಫೀಸು, ಹತ್ತಿ ಇಳಿತೀನಲ್ಲ ಅದೇ ಆಗುತ್ತೆ ಅಂತ ಹೇಳ್ತಾರೆ. ದಯವಿಟ್ಟು ಕ್ಷಮಿಸಿ, ಯೋಗ ಅಂದರೆ ಏನು ಅಂತ ಮೊದಲು ಅರ್ಥ ಮಾಡ್ಕೊಂಡ್ರೆ ನೀವು ಸುಮ್ಮನೆ ಮನೆ ಕೆಲಸ ಮಾಡ್ತೀನಿ ಅದಕ್ಕೆ ಯೋಗ ಆಗುತ್ತೆ ಅಂತ ಅನ್ಕೊಳ್ಳೋದು ಹೇಳೋದನ್ನು ತಪ್ಪಿಸ್ತೀರಾ. ಯಾಕೆ ಅಂತಂದರೆ ನೀವು ಪ್ರತಿ ಈ ಥರದೊಂದು ಎಕ್ಸಸೈಸು ಎಸ್ಪೆಷಲಿ ಯೋಗ ಮಾಡಿದಾಗ ನಿಮ್ಮ ಗಮನವನ್ನು ಅಲ್ಲಿ ಏನು ಸ್ಟ್ರೆಚ್ ಆಗ್ತಾ ಇದೆ, ಏನು ಮಾಡ್ತಾ ಇದ್ದೀನಿ ಅದನ್ನು ಮಾಡ್ತಾ ಮಾಡ್ತಾ ಅಲ್ಲಿ Energy ಇಂಪ್ರೂವ್ ಆಗುತ್ತೆ, ರೆಕ್ಟಿಫೈ ಆಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಎಲ್ಲೆಲ್ಲಿ ನ್ಯೂನತೆ ಇದೆ, ಎಲ್ಲೆಲ್ಲಿ ಕೊರತೆಗಳಿದೆ, ಎಸ್ಪೆಷಲಿ ನಾಡಿಗಳಲ್ಲಿ ಎಲ್ಲೆಲ್ಲಿ Energy ಬ್ಲಾಕೇಜ್ ಇದೆ ಅದು ಓಪನ್ ಅಪ್ ಆಗ್ತಾ ಬರುತ್ತೆ.
ಕೇವಲ ನಿಮ್ಮ ಮಸಲ್ ಸ್ಟ್ರಾಂಗ್ ಆಯಿತು, ನೀವು ಒಳ್ಳೆ ಶೇಪಿಗೆ ಬಂದ್ರಿ ಅನ್ನೋದನ್ನು ಮಾತ್ರ ನಾನು ಮೂವ್ಮೆಂಟ್ ಅಂತ ಕರೆಯೋದಿಲ್ಲ. ಕಾನ್ಷಿಯಸ್ ಮೂವ್ಮೆಂಟ್ ಅದನ್ನು ಮಾಡಿದಾಗಲೂ ಕೂಡ ನಿಮ್ಮಲ್ಲಿ ಎಲ್ಲೆಲ್ಲಿ Energy ಕ್ರ್ಯಾಕ್ಸ್ ಇದೆ, ಲೀಕೇಜಸ್ ಇದೆ, ಅದು ಸರಿ ಹೋಗ್ತಾ ಹೋದಾಗ ಆಟೋಮ್ಯಾಟಿಕಲಿ ನಿಮಗೆ ಆ ಸುಸ್ತಿನ ಅನುಭವ ಆ ಲೀಕೇಜಿಂದ ಏನಾಗ್ತಾ ಇದೆ ಅದು ಈ ಕಾನ್ಷಿಯಸ್ ಮೂವ್ಮೆಂಟಿಂದ ಸರಿ ಹೋಗ್ತಾ ಬರುತ್ತೆ. ಆದ್ರಿಂದ ಇದು ಕೂಡ ಮುಖ್ಯ. ಇನ್ನು ನಾವು Energy ತಗೊಳ್ಳೋದು ಅಂದಾಗ ಕೇವಲ ನಾನಾಗಲೇ ಹೇಳಿದಾಗೆ ಬರೀ ತಿನ್ನೋದ್ರಿಂದ ಅಂತ ಅನ್ಕೊಳ್ತಾರೆ. ಅಲ್ಲ, ನಾವು ಸೂರ್ಯನ ಬೆಳಕಿನಿಂದ Energy ತಗೊಳ್ಬೇಕಾಗತ್ತೆ, ಪಂಚಭೂತಗಳಿಂದ ಜಾಗೃತವಾಗಿ Energy ತಗೊಳ್ಬೇಕಾಗತ್ತೆ. ಸೊ ಅರ್ಲಿ ಮಾರ್ನಿಂಗ್ ಅವರ್ಸಲ್ಲಿ ದಯವಿಟ್ಟು ಸ್ವಲ್ಪ ನಿಮ್ಮ ಮನೆ ಕಾಂಪೌಂಡಲ್ಲೋ ಅಥವಾ ನಿಮ್ಮ ಮನೆ ಗ್ರೌಂಡ್ ಫ್ಲೋರ್ ಇದ್ದರೆ ಹೊರಗಡೆನೋ ಬಂದು ನೀವು ಸೂರ್ಯ ನಮಸ್ಕಾರ ಮಾಡೋದ್ರ ಮೂಲಕನೋ ಅಥವಾ ಒಂದು ವಾಕ್ ಹೋಗೋದ್ರ ಮೂಲಕನೋ ಆ ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಆ ಎನರ್ಜಿಯನ್ನು ರಿಸೀವ್ ಮಾಡಿ. ಈಗ ವಿಟಮಿನ್ ಡಿ ಎಸ್ ಸೈನ್ಸ್ ಪ್ರಕಾರ ಹೌದು, ಬಟ್ ಆ ಹೆಚ್ಚು ಪ್ರಾಣ ಇರುವಂಥ ಸಮಯದಲ್ಲಿ ನೀವೆದ್ದು ನೀವು ಆಧ್ಯಾತ್ಮಿಕ ಕ್ರಿಯೆಗಳನ್ನು ಮಾಡಿದಾಗ ಆ ಒಂದು ಬದಲಾವಣೆ ಏನಾಗುತ್ತೆ, ಅದು ಖಚಿತವಾಗಿ ನಿಮ್ಮ ಸುಸ್ತನ್ನು ಕಮ್ಮಿ ಮಾಡೋಕೆ ಸಹಾಯ ಮಾಡುವಂಥದ್ದು. ಅಷ್ಟೇ ಅಲ್ಲ, ಪಂಚಭೂತಗಳು ಅಂತ ನಾನು ಹೇಳಿದೆ. ಸ್ವಲ್ಪ ಇಂಡಲ್ಜ್ ಆಗಿ ಪ್ರೀತಿಯಿಂದ ನೀರಾಗಲಿ, ಬೆಂಕಿ ಆಗಲಿ ಅಥವಾ ಗಾಳಿಯ ಸ್ಪರ್ಶ ಆಗಲಿ, ಇದನ್ನೆಲ್ಲ ನಾವು ಫೀಲ್ ಮಾಡಿದಾಗ, ಕೃತಜ್ಞತಾ ಭಾವನೆಯಿಂದ ಭೂಮಿ ತಾಯಿ ಜೊತೆ ಸಂಪರ್ಕ ಮಾಡೋದಾಗ್ಲಿ, ಇದೆಲ್ಲ ನಮಗೆ ಯೋಗ ಧ್ಯಾನದಲ್ಲಿ ಬಂದ್ಬಿಡುತ್ತೆ. ನಾವು ಆ ಒಂದು 1 hour 1.5 hours ನಮಗೆ ನಾವು ಟೈಮ್ ಕೊಟ್ಟಾಗ. ಬಟ್ ಅಟ್ಲೀಸ್ಟ್ ಒಂದು 2 minutes 3 minutes ಇದರಲ್ಲಿ ಇಂಡಲ್ಜ್ ಆದರೆ, ಕೇವಲ ನೀವು ಬಯಾಲಜಿಲಿ ಓದುವಂಥ ಕೇವಲ ಒಂದಷ್ಟು ಆರ್ಗನ್ಸ್ಗಳ ಇದಂತೂ ಅಲ್ಲ ಅಲ್ವಾ, ನೀವು you are just not a physical body ಅಲ್ವಾ, ಮಾಂಸದ ಮುದ್ದೆ ಅಂತೂ ಅಲ್ಲ. But there are so many other elements working through you. ನೀವು ಅದನ್ನೂ ಶಕ್ತಿಶಾಲಿಯಾಗಿ ಮಾಡ್ಕೊಳ್ದೆ, ಬ್ಯಾಲೆನ್ಸ್ ಮಾಡ್ಕೊಳ್ದೆ, ಸುಸ್ತು ಸುಸ್ತು ಅಂತ ನೀವು ಹೋಗಿ ಮೇಲಿಂದ ಕೆಳಗೆಲ್ಲ ಟೆಸ್ಟ್ ಮಾಡಿಸ್ಕೊಂಡು ನಾರ್ಮಲ್ ಬಂದರೆ ಇನ್ನೂ ಆ ಭಯಕ್ಕೆ ಇನ್ನೂ ಸುಸ್ತು ಹೆಚ್ಚಾಗತ್ತೆ ಹೊರತು ಕಮ್ಮಿ ಆಗೋದಿಲ್ಲ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಫ್ರೀಕ್ವೆಂಟ್ ಬ್ರೇಕ್ಸ್ ಅಂತ ಹೇಳ್ತೀವಿ ನಾವೆಲ್ಲ. ಎಷ್ಟೋ ಜನ ತುಂಬ ಕೆಲಸ ಮಾಡ್ತೀವಿ, ಬೆಳಗ್ಗೆ ಬೇಗ ಎದ್ದು ಫುಲ್ ದಿನ ರಾತ್ರಿ ಆಗೋವರೆಗೂ ಮಾಡ್ತಾನೆ ಇರ್ತೀವಿ ಏನೇನೋ ಕೆಲಸಗಳು. ಬಟ್ ಒಂದು ಕಾನ್ಷಿಯಸ್ ಬ್ರೇಕ್ 2 minutes, ನೀವು ಹೌಸ್ ವೈಫ್ ಆಗಿರಿ, ವರ್ಕ್ ಮಾಡ್ತಾ ಇರಿ, whatever it is, at least ಒಂದು 2 ಅವರ್ಸ್ಗೆ 3 ಅವರ್ಸ್ ಒಂದ್ಸತಿ ಒಂದು 2 minutes ಕಣ್ಣು ಮುಚ್ಕೊಂಡು ನಾನು ಪೂರ್ತಿ ರಿಲ್ಯಾಕ್ಸ್ ಆಗಿದ್ದೀನಿ, ನನ್ನಲ್ಲಿ Energy ಮತ್ತೆ ರಿವೈವ್ ಆಗ್ತಾ ಇದೆ, ಏನೇನು ಬೇಡದೇ ನನ್ನ ಎನರ್ಜಿನ ಹಾಳು ಮಾಡ್ತಾ ಇದೆಯೋ ಅದನ್ನೆಲ್ಲ ಬಿಟ್ಬಿಡ್ತಾ ಇದ್ದೀನಿ, ನಾನು ಪ್ರಶಾಂತವಾಗಿ ನಿರ್ಮಲವಾಗಿ ನನ್ನ ಜೊತೆ ನಾನು ಕನೆಕ್ಟ್ ಆಗೋದ್ರಿಂದ ಅದು ರೀಚಾರ್ಜ್ ಆಗ್ತಾ ಇದೆ. ಫೋನ್ ಚಾರ್ಜ್ ಖಾಲಿ ಆಯಿತು, ಇನ್ನೇನು 10% ಬಂದಿಲ್ಲ, ಆಗಲೇ ಫಟ್ ಅಂತ ಚಾರ್ಜ್ಗೆ ಇಟ್ಬಿಡ್ತೀರಾ. ನಿಮ್ಮನ್ನು ನೀವು ರೀಚಾರ್ಜ್ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಾಗೋದಿಲ್ವೇ? ಗೊತ್ತಾಗಬೇಕು. ಫೋನ್ಗಿಂತ ಹೆಚ್ಚು ಸೂಕ್ಷ್ಮವಾಗಿ ಗೊತ್ತಾಗಬೇಕು. ಒಂದು ನಿಮಿಷ ನಂಗೆ ಸುಸ್ತಾಗ್ತಿದೆ, 2 ನಿಮಿಷ ಬ್ರೇಕ್ ತೊಗೋತೀನಿ. ದೊಡ್ಡ ದೊಡ್ಡ MNCಗಳಲ್ಲಿ ಕೆಳಗಡೆಲ್ಲ ದೊಡ್ಡ ದೊಡ್ಡ ಗಾರ್ಡನ್ ಥರ ಎಲ್ಲ ಮಾಡಿರ್ತಾರೆ, ಅಲ್ಲಿ ಹೋಗಿ ಕೂತ್ಕೊಳ್ಳಿ. ಬರೀ ಸ್ಮೋಕಿಂಗ್ ಝೋನ್ ಮಾತ್ರ ಹುಡ್ಕೊಂಡು ಹೋಗೋದಲ್ಲ, ಎಷ್ಟು ಚೆನ್ನಾಗಿ ಎಲ್ಲ ಗಿಡ ಎಲ್ಲ ಬೆಳೆಸಿರ್ತಾರೆ. ಕೂತ್ಕೊಂಡು ಜಸ್ಟ್ ಬ್ರೀದ್ ಇನ್ ಔಟ್, ಆ ನೇಚರ್ಸ್ ಎನರ್ಜಿನ ತಗೊಳ್ಳಿ, ಹೊರಗಡೆ ಹಾಕಿ. ಅಥವಾ ಗ್ಲಾಸ್ ಇರುತ್ತಲ್ವ ಯೂಶಲಿ ಆಫೀಸ್ ಕ್ಯಾಬಿನಲ್ಲಿ ಎಷ್ಟೋ MNCಗಳಲ್ಲಿ, ಅಲ್ಲಿ ನೋಡಿ ಹೊರಗಡೆ ನೋಡಿದ್ರೆ ಎಷ್ಟೋ ಸತಿ ಕೆಲವು ಸತಿ ಗಿಣಿ ಕೋಗಿಲೆ ಎಲ್ಲ ಕಾಣಿಸುತ್ತೆ.
Why don't you connect with its beauty? ಆ ಮ್ಯೂಸಿಕ್ನ ಎಂಜಾಯ್ ಮಾಡಿ. ಬಟ್ we feel 1 minute ಇಲ್ಲದೆ ಇರೋಷ್ಟು ಬ್ಯುಸಿ ನಾವಿದ್ದೀವಿ. No, that is not true. ಅದು ನಿಮ್ಮ Anxiety ಆ ಥರ ಮಾಡಿಸ್ತಾ ಇರುತ್ತೆ ಅಷ್ಟೇ ನಿಮ್ಮನ್ನು. ಸೊ ಒಂದು conscious 2-3 minutes break at least for every 2-3 hours will be a great recharging habit for you. So ಹೌದು, ಇದೆಲ್ಲವನ್ನು ಮೀರಿ ಕೆಲಸತಿ ಬೇರೆ ಏನೋ ಇದೆ ಅಂತ ಅನ್ನಿಸ್ಬೋದು. ಆಗ ಖಂಡಿತ ನೀವು ಫಿಸಿಷಿಯನ್ ನೋಡಬೇಕಾಗತ್ತೆ, ಅಥವಾ ಸೂಕ್ತವಾದ ಸಲಹೆಯನ್ನು ಥೆರಪಿಸ್ಟ್ಗಳಿಂದ ಅಥವಾ ಎಲ್ಲಿ ನಿಮಗೆ ಸಹಾಯ ಬೇಕು ಅಂತ ಅನ್ಸುತ್ತೋ ಅವ್ರ ಹತ್ರ ತಗೊಳ್ಬೇಕಾಗತ್ತೆ. ಬಟ್ ಬಹುಪಾಲು ಸಂದರ್ಭಗಳಲ್ಲಿ ನಾನು ಹೇಳಿದ್ದ ಇಷ್ಟು ವಿಚಾರಗಳನ್ನು ನೀವು ಗಮನಿಸಿದ್ದೆ ಆದರೆ ಸುಸ್ತು ಕಮ್ಮಿ ಆಗುತ್ತೆ. ಆ್ಯಂಡ್ ವಿಡಿಯೋ ಕನ್ಕ್ಲೂಡ್ ಮಾಡೋಕ್ಕಿಂತ ಮುಂಚೆ ಒಂದು ಅಮೇಸಿಂಗ್ ಟಿಪ್ ಹೇಳ್ತೀನಿ. ಪ್ರೀತಿ ಹೆಚ್ಚು ಮಾಡಿಕೊಂಡ್ರೆ, ಆಕ್ಸಿಟೋಸಿನ್ ಅನ್ನೋ ಹಾರ್ಮೋನ್ಸ್ ಹೆಚ್ಚಾದಾಗ ನ್ಯಾಚುರಲಿ ಸುಸ್ತು ಕಮ್ಮಿ ಆಗೋಗುತ್ತೆ. ನಾವು ಎಷ್ಟೇ ಸುಸ್ತಾಗಿ ಮನೆಗೆ ಬಂದರೂ ಮನೆಯಲ್ಲಿ 1 ವರ್ಷದ 2 ವರ್ಷದ ಮಗು ಅಮ್ಮ ಅಪ್ಪ ಅಂತ ಓಡ್ ಬಂದಾಗ ಸುಸ್ತೆಲ್ಲ ಮರ್ತು ಹೋಗ್ಬಿಡೋದಿಲ್ವಾ? ಯಾಕೆ? Because that gush of love's energy will make us forget everything ಅಲ್ವಾ? ಅದೇ ಥರ ನಮ್ಮನ್ನು ನಾವು ಪ್ರೀತಿಸಿದಾಗ, ಪ್ರಕೃತಿನ ಪ್ರೀತಿಸಿದಾಗ, ಮನೆಯವ್ರನ್ನ ಪ್ರೀತಿಸಿದಾಗ, ಅಥವಾ ನಾವು ಏನು ಹವ್ಯಾಸಗಳನ್ನು ಮಾಡ್ತೀವೋ ಅದನ್ನು ಪ್ರೀತಿಸಿದಾಗ ಆ ಪ್ರೀತಿಯ ಶಕ್ತಿ ನಮ್ಮ ಎನರ್ಜಿನ ಯಾವಾಗಲೂ ಹೈಯಲ್ಲಿಟ್ಟಿರುತ್ತೆ. ಅದನ್ನು ನಾವು ಮರಿಬಾರ್ದು. ಓಕೆ, ಸೊ ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಚಿಕಿತ್ಸೆ, ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆಯ ಬಗ್ಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. But do not forget to subscribe to our channel. ನಾವು Dr Purvi Jayaraj Kannada ಮತ್ತು ಇಂಗ್ಲೀಷ್ ಯೂಟ್ಯೂಬ್ ಚಾನಲಲ್ಲಿ ಲಭ್ಯ ಇದ್ದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much for watching. And ತುಂಬ ಜನ ಈಗಿನ ಕಾಲದಲ್ಲಿ ಸುಸ್ತು ಸುಸ್ತು ಅನ್ಸಿರ್ತಾರೆ. ಸೊ ದಯವಿಟ್ಟು ಈ ವಿಡಿಯೋನು ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನಿಮಗೆ ಈ 5 ಕಾರಣಗಳು ನಾನು ಏನು ಹೇಳಿದೆ, ಸೊಲ್ಯೂಷನ್ ಏನು ಹೇಳಿದೆ, ಅದರಲ್ಲಿ ಯಾವುದು ಹೆಚ್ಚು ಇಷ್ಟ ಆಯಿತು ಅದನ್ನು ಮೆನ್ಷನ್ ಮಾಡೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಮರಿಬೇಡಿ. ಮತ್ತೆ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.